Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ನುಡಿಮುತ್ತುಗಳು. ಯೇಷು ಸ್ವಪ್ನೇಷು ಜಾಗ್ರತಃ ಭೂತೇಷು ಪರಿಧಿಷ್ಠಿತಃ. ನನ್ನ ಭಕ್ತರು ತೊಂದರೆಗೊಳಗಾಗುವುದಕ್ಕೆ ನಾನು ಬಿಡುವುದಿಲ್ಲ. ನಾನು ನನ್ನ ಭಕ್ತರ ಬಗ್ಗೆ ಚಿಂತಿಸುತ್ತಿರಬೇಕು. ನನ್ನ ಭಕ್ತನು ಕೆಳಗೆ ಬೀಳುವಾಗ ನಾನು ನನ್ನ ಕೈ ಚಾಚುವೆ. ಹೀಗೆ ನಾಲ್ಕು ಕೈಗಳನ್ನು ಒಂದೇ ಸಾರಿ ಚಾಚಿ ಅವನಿಗೆ ಆಸರೆಯಾಗುವೆ. ಅವನನ್ನು ಬೀಳಲು ಬಿಡುವುದಿಲ್ಲ. ನಾನು ಕಪ್ಪೆಯ ತಂದೆ. ನಾನು ಎಲ್ಲಿದ್ದೇನೆ? ಸರ್ಪವು ಅದನ್ನು ಕಚ್ಚಲು ಬಿಡಲೇ? ನೋಡು, ನಾನು ಅದನ್ನು ಹೇಗೆ ಬಿಸಾಡುವೆ. ವೀರಭದ್ರಪ್ಪ, ನಿನ್ನ ದ್ವೇಷಕ್ಕೆ ನಿನಗೆ ನಾಚಿಕೆಯಾಗುವುದಿಲ್ಲವೇ? ದ್ವೇಷವನ್ನು ತ್ಯಜಿಸು. ಆಗ ಸರ್ಪವು ಕಪ್ಪೆಯನ್ನು ಬಿಟ್ಟಿತು. ನಾನು ನನ್ನ ವಚನವನ್ನು ಉಳಿಸಿಕೊಂಡೆ. ಬಸಪ್ಪನನ್ನು ವೀರಭದ್ರಪ್ಪನಿಂದ ರಕ್ಷಿಸಿದೆ. ದೇವರು ನನ್ನನ್ನು ಕಳುಹಿಸಿ ಅವನನ್ನು ಕಾಪಾಡಿದ. ಜೈ ಸಾಯಿರಾಮ್.